ಮೈಸೂರು ಜಿಲ್ಲೆ ಕೆಆರ್ ನಗರ ಅಮೃತ್ ಗ್ರಾಮ ಪಂಚಾಯಿತಿ ಭ್ರಷ್ಟಾಚಾರ ಜಲೇಂದ್ರ ಪತ್ರಿಕಾಗೋಷ್ಠಿ. ಯೋಜನೆಗೆ ಆಯ್ಕೆಯಾಗಿದ್ದ ಸಾಲಿಗ್ರಾಮ ತಾಲೂಕಿನ ಹಳಿಯೂರು ಮತ್ತು ಕೆಆರ್ ನಗರ ತಾಲೂಕಿನ ಹೆಬ್ಬಾಳು ಗ್ರಾಮ ಪಂಚಾಯಿತಿಗಳಲ್ಲಿ ನಿಯಮಾನುಸಾರ ಟೆಂಡರ್ ಕರೆಯದೆ ಕರ್ತವ್ಯ ಲೋಪವೆಸಗಿರುವ ಇಬ್ಬರು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳನ್ನು ಅಮಾನತು ಮಾಡಬೇಕು ಎಂದು ಹೆಬ್ಬಾಳು ಗ್ರಾಪಂ ಸದಸ್ಯ ಜಲೇಂದ್ರ ಸರ್ಕಾರವನ್ನು ಆಗ್ರಹಿಸಿದ್ದಾರೆ. ಪತ್ರಕರ್ತರ ಭವನದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಜಲೇಂದ್ರ ಅವರು, ಈ ಸಂಬಂಧ ಜಿಪಂ ಸಿಇಒಗೆ ದೂರು ನೀಡಲಾಗಿದೆ. ಅವರ ಆದೇಶದಂತೆ ತಾಪಂ ವತಿಯಿಂದ ತನಿಖೆ ಮಾಡಿ ಇಬ್ಬರೂ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಕರ್ತವ್ಯ ಲೋಪ ಮಾಡಿರುವುದರ ಜೊತೆಗೆ ಹಣ ದುರುಪಯೋಗ ಮಾಡಿದ್ದಾರೆ ಎಂದು ತನಿಖಾ ವರದಿಯಲ್ಲಿ ತಿಳಿಸಿರುವುದರಿಂದ ಇವರನ್ನು ಕೂಡಲೇ ಅಮಾನತು ಮಾಡಬೇಕೆಂದರು. ಜಿಪಂಗೆ ಕಳೆದ ಒಂಬತ್ತು ತಿಂಗಳ ಹಿಂದೆಯೇ ದೂರು ಸಲ್ಲಿಸಿದ್ದರೂ ಕ್ರಮ ಕೈಗೊಂಡಿಲ್ಲ ಎಂದು ದೂರಿದರು. ಮೈಸೂರು ಜಿಲ್ಲೆಯ ಮೂವತ್ತೆರಡು ಗ್ರಾಪಂಗಳಿಗೆ ತಲಾ ಇಪ್ಪತ್ನಾಲ್ಕು ಪಾಯಿಂಟ್ ಎಪ್ಪತ್ತೈದು ಲಕ್ಷ ರುಗಳಂತೆ ಏಳು ಪಾಯಿಂಟ್ ತೊಂಬತ್ತೆರಡು ಕೋಟಿ ರುಗಳು ಡಿಜಿಟಲ್ ಗ್ರಂಥಾಲಯ, ಅಂಗನವಾಡಿ ಶಾಲೆಗಳಿಗೆ ಸಾಮಗ್ರಿ ಖರೀದಿ ಮಾಡಲು ಗ್ರಾಪಂಗಳಿಗೆ ನೀಡಲಾಗಿತ್ತು. ಈ ಸಂಬಂಧ ಲೋಕಾಯುಕ್ತಕ್ಕೂ ದೂರು ನೀಡಿದ್ದೇನೆ ಎಂದರು. ನ್ಯೂಸ್ ಪಬ್ಲಿಕ್ CCTV ಮೈಸೂರು ವರದಿ Mahadevcc ಬೇರ್ಯಾ.
ಈ ಸಮೃದ್ಧಿ ಏಜೆನ್ಸಿದೇ ಅವ್ಯವಹಾರ ನಡೆದಿರೋದು. ಒಂದು ಕೋಟಿ ಎರಡೇ ವರ್ಷಕ್ಕೆ ಒಂದು ಕೋಟಿ ಖರೀದಿ ಮಾಡೋರೆ ಸಮೃದ್ಧಿ ಹತ್ರ. ಯಾವುದೇ ವಸ್ತುಗೂ ನಿಖರವಾದ ಬೆಲೆ ಇಲ್ಲ, ನಿಖರವಾದ ವಸ್ತು ವಸ್ತುದು ನೇಮ್ ಇಲ್ಲ. ನಾಲ್ಕು ವರ್ಷದಿಂದಲೂ ಖರೀದಿ ಮಾಡ್ತಾರಂಥದ್ದು ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಈ ಅಕ್ರಮ ನಡೆದಿದೆ. ಇಡಿ ಕೊಟ್ಟಿದ್ದೀವಿ ಅದನ್ನ ಸಮಗ್ರ ತನಿಖೆಗೆ. ಕೆಲವೇ ದಿನಗಳಲ್ಲಿ ಅದು ಫೈಲ್ ಕೊಡ್ತೀವಿ ಅಂತ ಹೇಳಿ ನಿಮ್ಗೆ ಸುದ್ದಿಗೋಷ್ಠಿ ಕರೆದು ಕೊಡ್ತೀನಿ. ಅವನು ಮಾನನಷ್ಟ ಮೊಕದ್ದಮೆ ದಾಖಲು ಮಾಡೋದು ನಮ್ಮ ಮೇಲೆ ಐವತ್ತು ಲಕ್ಷದ ಸಮೃದ್ಧಿ ಏಜೆನ್ಸಿ. ಯಾಕೆ ನಮ್ಮನ್ನ ಎದುರ್ಸಕ್ಕೆ? ಎದುರ್ಕೊಂಡು ಕುತ್ಕೊಂಡ್ರೆ ಎದುರಿಸ್ತಾನೆ ಇರ್ತಾನೆ.
ನೀವು ರೆಫರ್ ಯಾವ್ದು
ನನ್ನ ಹೆಸರು ಹಾಳು ಮಾಡ್ತಾ ಇದ್ದಾರೆ ಪತ್ರಿಕಾಗೋಷ್ಠಿ ಕರೆದು ಅಂತೇಳಿ ಮೈಸೂರು ಸೆಷನ್ ಕೋರ್ಟಲ್ಲಿ ಪಿ ಆರ್ ಎಲ್ ಹಾಕೊಂಡು ನಮ್ಮ ಮೇಲೆ ಕೇಸ್ ಹಾಕಿದ್ದಾನೆ. ಮೂರು ಜನ ಮೆಂಬರ್ ಮೇಲೆ ಹಾಕಿದ್ದಾನೆ. ಅವತ್ತೇನು ಮೊದಲನೇ ಮಾನನಷ್ಟ ಮೊಕದ್ದಮೆ ದಾಖಲು ಮಾಡಿದ್ರು ಕೇಳಬಾರ್ದು ಅಂತಲೇ ನಿಯಮ ಇದಾವೆ. ಕೇಳಬಾರ್ದು ಅಂತೇಳಿ ಹೆದರಿಕೆ ಮಾಡಿ ಎದುರಿಸ್ತಾರದನ್ನ ಅವರ. ಇದ್ರ ಹಿಂದೆ ಒಬ್ರು I A S K A S ಅಧಿಕಾರಿ ಅವರೇ ನನ್ನ ಹತ್ರ ಬಂದು ವಿಡಿಯೋ ಚಿತ್ರೀಕರಣ ಐತೆ, ಸಿ ಸಿ ಟಿ ವಿ ಚಿತ್ರೀಕರಣ, ಅದನ್ನ ನಿಮ್ಗೆ ಶೀಘ್ರದಲ್ಲೇ ಬಿಡುಗಡೆ ಮಾಡ್ತೀನಿ ಅಂತ ಅದ್ ಹೇಳಿದ್ದು. ಕೆ ಎಸ್ ಅಧಿಕಾರಿ ಬಂದು ಅಕ್ರಮ ನಡೆದಿರೋ ಬಗ್ಗೆ ನೀನು ಏನಾದ್ರೆ ದೂರು ಕೊಟ್ರೆ ಕೊಲೆ ಬೆದರಿಕೆ ಹಾಕ್ತೀನಿ ಅಂತ ಹೇಳಿದ್ರೆ ನಮ್ಮ ತಾಲೂಕಲ್ಲಿ ಕರ್ತವ್ಯ ನಿರ್ವಹಣೆ ಮಾಡಿ ಹೋಗಿರೋರು. ಅದನ್ನ ಈ ಕೂಡಲೇ ಕೊಡ್ತೀವಿ, ಬಿಡುಗಡೆ ಮಾಡ್ತೀವಿ. ಅದನ್ನ ಸ- ದಾಖಲೆ, ಸಮಗ್ರ ದಾಖಲೆ ಅಂದ್ರೆ ನಿಮ್ಗೆ ಸಬ್ಮಿಟ್ ಮಾಡ್ತೀವಿ ಅಂತ ನಾನು ಅದನ್ನ ತೆಗೆದು ಇಟ್ಕೊಂಡಿದ್ದೀವಿ. ಅದನ್ನ ನಿಮ್ಗೆ.